ನೋಡು ಮೀನಕ್ಕ, ನಿನ್ನೆ ರಾತ್ರಿ ಬಂದ್ಬಿಟ್ಟು ನಾನು ಈ ಸ್ಕ್ರೂ ಡ್ರೈವರ್ನ ಆ ಬೀಗ ಆ ಕಡೆ ಡೋರ್ನ ಬೀಗ ಐತಿ, ಆ ಬೀಗ ಹಾಕಿ ಹೋಯ್ದೆ.
ಬೆಂಕಿ. ಹಾಂ,
ಆ ಬೀಗ ಹಾಕ್ಬಿಟ್ಟು ಈ ಸ್ಕ್ರೂ ಡ್ರೈವರ್ನ ಹಿಂಗೆ ಡಬ್ಬ ಇದಕ್ಕೆ ತಗಲಾಕ್ಬಿಟ್ಟು ಇದಕ್ಕೆ ಈ ಸ್ಕ್ರೂ ಡ್ರೈವರ ಹಾಕ್ಬಿಟ್ಟು ಹೋಯ್ದು ನಾನು. ರಾತ್ರಿ ಬಂದ್ಬಿಟ್ಟು ಆ ಇದು ಈ ಸ್ಕ್ರೂ ಡ್ರೈವರ್ ತೆಗೆದು ಆ ಡೋರ್ ಓಪನ್ ಮಾಡಿ ಈ ಡೋರ್ನ ಓಪನ್ ಮಾಡಿ ಯಾವುದೋ ವೈರಿಗೆ ವೈರ್ನ ಟಚ್ ಮಾಡಿಬಿಟ್ಟು ನೋಡಿದೆಲ್ಲ ಪೂರ್ತಿ ಸುಟ್ಟೋಗಿ ಬೆಂದೋಯ್ತು.
ಓಯ್ ಕೇಳ್ದಲ್ಲ ಒಳ್ಳೇದಕ್ಕಲ್ಲ.
ಆಮೇಲೆ ನೋಡು ಆ ಇದನ್ನೂ ಆ ಸತಿಯ ಕೇಬಲ್ ಸುಟ್ಟಾಕಿದ್ರು. ಇವ್ರ ಮನೆ ಆಳ ಹೋಗ ನಾವೇನು ಮಾಡಿದಿವಕ್ಕ ಅವ್ರಿಗೆ ಫಸ್ಟಿಗೆ ನೋಡಿದ್ರೆ ಎರಡು ಬೈಕ್ ಸುಟ್ಟಾಕಿರೋ ಅವ್ರ ಮಂಚನ ಆಳ ಹೋಗ ಆ ಸ್ಟೇಷನ್ ತನಕ ಕಂಪ್ಲೇಂಟ್ ಕೊಟ್ಟು ಆ ಸ್ಟೇಷನಾಗ ಅವ್ರು ಹಿಡ್ಕೊಂಬರಲ್ಲ, ಏನೂ ಮಾಡಲಿಲ್ಲ, ಹಂಗೆ ಬಿಟ್ಟರು.
ಯಾವ ಮಾಹಿತಿ ಸಿಕ್ಕೋಲ್ಲ ನನಗೆ.
ತಿರುಗಿ ಮತ್ತೆ ಈ ಗಂಡ ಇದು ಮಾ ಕೊಯ್ದಾಗ ಗಂಡ ಅಂತ ಕೊಯ್ದ ಅಂತ ಹೋಗಿ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟು ಬಂದು ನಾಯಿ ತಗೊಂಡ್ರು, ನಾಯಿ ತಗೊಬಂದರು, ಅದು ಮಾಡಿದ್ರು ಇದು ಮಾಡಿದ್ರು, ಆ ಮಾಡ್ತೀವಿ ಅಂತಂತಂದರು, ಸರಿ ಕರೆಸ್ತೀವಿ ಮಾಡ್ತೀವಿ ಅಂತಂತಂದ್ರು, ಕರೆಸಿದ್ರು ಮಾಡಿದ್ರು, ಯಾವುದೂ ಇಲ್ಲ.
ಹ್ಞೂ,
ಹಾಂ, ಹೋಗಿ ಕೇಳಿದ್ರೆ ಆಯಿತು ನಾವಿದ್ದೀವಿ, ನಾವು ಮಾಡ್ತೀವಿ, ನಾವು ಕರೆಸ್ತೀವಿ, ನಾವು ಹಿಡಿತೀವಿ ಅವ್ರನ್ನ, ಹಿಡ್ಕೊಡ್ತೀವಿ ನಿಮ್ಮ ಕೈಗೆ, ನಾವು ದಂಡಿಸ್ತೀವಿ ಏನಂತ ಹೇಳಿದರು.
ನೋಡಪ್ಪ ಹಿಂಗೆ ಮಾಡಿ
ಏನೂ ಮಾಡಲಿಲ್ಲ. ರಾತ್ರಿ ನೋಡು ಇದು ಬಂದ್ಬಿಟ್ಟು ನಾನು ಹಾಕ್ಕೊಂಡು ಹೋಯ್ತೀನಿ ಈಗ ಸ್ಕ್ರೂ ಡ್ರೈವರ್ ಆಯ್ತವ ಏನೋ ವೈರ್ಗೋರ್ ಶಾರ್ಟ್ ಆಗಿ ಸುಟ್ಟೋಯ್ತು ಬಿಡು ಅಂತ ತನ್ನಕ್ಕೆ ಈ ಲಾಕ್ ಮಾಡಿದ ಈ ಸ್ಕ್ರೂ ಡ್ರೈವರ್ ಇಲ್ಲಿ ಇಕ್ಕಿದ್ನಲ್ಲ ಅದು ಹೆಂಗೆ ತಕ್ಕಂತು?
ಬೀಗ ಹಾಕಿದಾರೆ, ಬೀಗನೂ ಹಾಕಿದಾರೆ, ಅದ್ ಹೆಂಗ್ ತಕ್ಕನಕ್ ಹೋಗುತ್ತೆ? ಹ
ಹಾಂ, ಇವ್ರ ಮನೆ ಹಾಳಾಗ ಅಲ್ಲ, ನಾವು ಅವ್ರಿಗೆ ಏನು ಮಾಡಿದ್ವಿ
ಕೇಳ್ಗಲ್ಲ ಕಣ, ಒಳ್ಳೇದಕ್ಕಲ್ಲ. ಇರ ಕೆಡ್ಸ್ಬೇಕಂದ್ ಬರೋ ಮುಂದ್ ಮುಂದೆ ಬಂದು ಎದುರಿಗೆ ನಿಂತ್ಕೊಂಡಿದ್ ಬಡ್ಲಿ ಈ ತರ ಇಂತ ಅನ್ಯಾಯ ಮಾಡಬಾರ್ದು.
ಹ್ಮ್ ಒಂದು ಜಗಳ ಮಾಡ್ಲಿ. ಹ ನಾವ್ ಕಷ್ಟಪಟ್ಟದ್ನೆಲ್ಲ ಇಷ್ಟೊಂದು ಹಾಳ್ ಮಾಡ್ತಿದಾರಲ್ಲ, ನಾವ್ ಯಾರನ್ ಕೇಳ್ಬೇಕು?
ಈಗ ಈಗ ಮುಂದೆ ಬಂದು ಹೊಡೆದಾಡಿ ನಿಂತ್ಕೊಬಂದು ಹೊಡೆದಾಡ್ಬೇಕ,
ಅವ್ರನ್ನ ಕೇಳಿದ್ರೆ ಅವರು ಏನು ನಮಗೆ ಉತ್ತರ ಕೊಡಲ್ಲ. ಆ ನಮಗೆ ಏನು ಒಂದ್ ನ್ಯಾಯ ಕೊಡಲ್ಲ.
ಈ ಸ್ಟೇಷನಲ್ಲಿ ಏನೂ ಅಲ್ಲ ಗಣಕ, ಏನೂ ಮಾಡಲ್ಲ ಸ್ಟೇಷನಲ್ಲಿ.
ಆ ಆ
ನ್ಯಾಯ ಸಿಗ್ತಾ ಇಲ್ಲ ಅವ್ರಿಗೆ.
ನಾವು ಹೊಡಿತೀವಿ ಅವ್ರನ್ನ, ಹಿಡಿತೀವಿ, ಹಿಡ್ಕೊಡ್ತೀವಿ ಅನ್ನೋದು ಸ್ಟೇಷನ್ ಏನೂ ಮಾಡಲೇ ಇಲ್ಲ. ಸುಮ್ಮನೆ ಅವ್ರು ನೋಡೋರು ಮೊನ್ನೆ ಬಂದ್ಬಿಟ್ಟು ಏ ಕಡಿತೀನಿ ಸೂಳೆ ಮಗನೇ ಕಡಿತೀನಿ ಕಳ್ಳೆ ಅಂತ ಹೇಳೋಣ ಭಾನುವಾರ.
ಮೊನ್ನೆ ಸಹ ನೋಡು ಅವಣ್ಣ ಬ್ಯಾಸ್ ಇಲ್ಲ ಶೋ ನಾವು ನೋಡಿದ್ವ ಕಣ್ಣಾರೆ ಇಷ್ಟ ತಪ್ಪ ಎದ್ದು ಬಿಡ್ತಾವ.
ಹ್ಮ್ ಆ ಹೊಲಕ್ ತಂದ್ ನೋಡಿದ್ರೆ ಮಾಡ್ಸಿಕ್ಕಿದಾರೆ. ಆ ಇಷ್ಟೊಂದಲ್ಲ ಬೈಕ್ ಸುಟ್ಟೋತು, ಬೈಕ್ ಸುಟ್ಟಾಗ ಹೋಗಿ ಕಂಪ್ಲೇಂಟ್ ಕೊಟ್ರು, ಅವಾಗ್ಲೂ ಏನು ಇದ್ ಮಾಡ್ಲಿಲ್ಲ.
ಹ ಎಲ್ಲ ನಾವು ಕಣ್ಣಾರೆ ನೋಡಿದ್ವು. ದಾರ ಸದ ಸ್ವಲ್ಪ ಹಚ್ಕೊಳ್ದಿರ್ಲಿಲ್ವಲ್ಲ.
ಹ್ಮ್ ಅರ್ಧ ಹತ್ತಾಗ ಹಾಳಾಗ್ ಹೋಗ್ಲಿ. ಈ ನಾಡಿ ಲಕ್ಷಾಂತರ ರೂಪಾಯಿಂದು ಒಮ್ಮಕ್ಕೆ ಹನ್ನೆರಡ್ ಸಾವಿರ ರೂಪಾಯಿ ಸಾಲ ತೆಗ್ದು ಮಾಡಿದ್ದು. ಅದ್ ನೋಡಿದ್ರೆ ಗಂಡು ಸೊಸಿ ಕೊಯ್ದಕ್ ಹೋದ್ರು, ಆವಾಗ ಹೋಗಿ ಕೊಟ್ಟು ಅವಾಗ್ಲೂ ಏನು ಇದ್ ಮಾಡ್ಲಿಲ್ಲ.
ಏನು ಅವರು ನ್ಯಾಯ ಸಿಕ್ಕೋಲ್ಲ.
ಮೊನ್ನೆಯನ್ನು ಹೊಸ ಸ್ಟಾರ್ಟ್ ತಗೊಂಬಂದಾಗ್ತ ಕಣಕ ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿ.
ಈಗ ಮೊನ್ನೆಯ ಆ ಹುಡುಗಿ ತ ದುಡ್ಡು ಇಸ್ಕೊಂಡು ಎರಡ್ ಸಾವಿರ ರೂಪಾಯಿ ಕೊಟ್ಟು ಹೊಸ ತಗೊಂಬಂದು ಅದ್ ಎಂತದ ಹೋಯ್ತಿಂತ ಹಾಕ್ಸಿದ್ರು, ಅದ್ನು ಸುಟ್ಟಾಕಿದ್ರು.
ನೋಡಿ ಇಲ್ಲಿ ಈ ಕೇಬಲು,
ಹ್ಮ್ ನಾವ್ ಯಾರನ್ ಕೇಳಕ್ ಹೋಗೋಣ?
ಈ ಕೇಬಲ್ಲ
ಹ್ಮ್
ಅಲ್ಲಿ ನಿಂತ್ಕೊಂಬಿಟ್ಟು ಈ ಕೇಬಲ್ಗೆ ಈ ಬೆಂಕಿ ಹಿಡ್ದ ರೆಡಿಕಿ ಮೊನ್ನೆ
ತೀರಾ ಹಿಂಗ್ ತೀರಾ ಕೆಡ್ಸ್ಬೇಕಂದಿತ್ತು ಕಣಪ್ಪ.
ಇಷ್ಟೊಂದು ಹೊಟ್ಟೆ ಉರಿಸ್ತದಾರಲ್ಲ ಇವ್ರು, ಏನು ನಮಗ್ ಇದ್ ಮಾಡಿ ಕೊಡ್ಬಾರ್ದ್ವಾ?
ಅದನ್ನೂ ರೆಡಿ ಮಾಡಿಸ್ತು.
ನ್ಯಾಯ ದೊರಕ್ ಕೊಡ್ಬಾರ್ದ್ವಾ ನಮಗೆ?
ಅವರು ಕಾ ನ್ಯಾಯವೇ ಸಿಕ್ಕಂಗಿಲ್ಲ, ನ್ಯಾಯನ ಇದು ಮುಂದೆ ಇದು ಮಾಡಂಗಿಲ್ಲ.
ಆ ನಾವ್ ಯಾರನ್ ಕೇಳಕ್ ಹೋಗೋದು? ಆ
ಯಾಕೆ ಅವ್ರ ನುಗ್ಗಿ ಬರೇ ಯಾವ್ದಾಡ್ಸ್ತಾ ಇದಾರೆ ಅಂದ್ರೆ.
ಹಾಂ ನೋಡವ ಅವರು ಆಯಿತು ಅದೇನೋ ವೈರ್ಗೆ ವೈರ್ ಶಾರ್ಟ್ ಆಗಿ ಸುಟ್ಟೋಯ್ತು ಬಿಡು ಅನ್ನಕ್ಕೆ ಈ ಡೋರ್ ಹಾಕಿದ್ನಲ್ಲ
ಹಾಂ,
ಬೀಗ ಹಾಕಿತ್ನು ತೆಗ್ದಿದಾರೆ.
ಹೇಳಿ, ಈ ಕಟಿಂಗ್ ಪ್ಲಾರ್ ಇದು ಸ್ಕ್ರೂ ಡ್ರೈವರ್ ಸಿಗಿಸಿದ್ದೆ. ಬೀಗ ಹಾಕ್ಬಿಟ್ಟು, ಬೀಗ ನಾವು ಲಾಕ್ ಮಾಡಿರಲಿಲ್ಲ, ಹಂಗೆ ಬರೀ ಬೀಗ ತಗಲಾಕಿ ಈ ಸ್ಕ್ರೂ ಸ್ಕ್ರೂ ಡ್ರೈವರ್ನ ಡಾ ಡೋರ್ ಎರಡನ್ನ ಹಿಂಗೆ ಹಾಕ್ಬಿಟ್ಟು ಅಲ್ಲಿ ಸಿಗಿಸೋಯಿದ್ದೆ. ಇದು ಹೆಂಗೆ ಓಪನ್ ಆಯ್ತು?
ನೋಡಪ್ಪ, ಸುಮ್ ಸುಮ್ನೆ ಓಪನ್ ಆಗುತ್ತೆ ಅದು.
ಹಾಂ,
ಕೈ ಕೈ ತಗ.
ಅದಕ್ಕೆ ಓಪನ್ ಆಗಿ ಕೈ ಐತೆ, ತೆಗಿಯಕ್ಕದ ಹೋಗಿ.
ಮನೆ ಹಾಳ ಈ ಸ್ಟೇಷನ್ ನಾವು ಕಂಪ್ಲೇಂಟ್ ಎಷ್ಟು ಸರಿ ಕಂಪ್ಲೇಂಟ್ ಕೊಟ್ಟರು ಕೂಡವ ಆಯಿತು ನಾವು ಕರೆಸ್ತೀವಿ, ಹಾಂ ನಾವು ಅದೇ ಬಂದೋಬಸ್ತ್ ಮಾಡ್ತೀವಿ, ಬರೇ ಇದ್ರಾಗ ಇದ್ದಾರೆ.
ಅವ್ರು ಮಾಡೋದ್ ಮಾಡ್ತಲೇ ಇದಾರೆ, ಹಿಂಗನ್ನೋದು ಅಂತ.
ಇದಾಗದು ಆಗ್ತಲೇ ಐತಿ ಇಲ್ಲಿ, ಅನ್ಯಾಯ ಆಗ್ತೈತಿ.
ಮೊನ್ನೆ ಬಂದ್ಬಿಟ್ಟು ಮೊನ್ನೆ ಹೇಳ ಭಾನುವಾರ ಹೇಳೋದೆ ನಾವ ಕಡಿತೀನಿ ಆ ಸೋಳೆ ಮಕ್ಕಳನ್ನ ಕಡಿತೀನಿ ಅನ್ನೋದು ಹೇಳೋ ಇದ್ದಾನೆ.
ಮೂರು ಜನನೂ ಹಿಂಗಂತ ಏನಂತೆ, ಮೂರು ಜನನು ತಲೆ ತೆಗೆದು ನಾನು ಅವಾಗ ಊರಿಗೆ ಬರೋದು.
ಏನೂ ಮಾಡ್ತಾ ಇಲ್ಲ.
ಆಮೇಲೆ ಅವ್ರನ್ನ ಅವನ್ನ ಊರ್ ಬಿಟ್ಟು ಕಳ್ಸಿದಾರಂತೆ ಎಲ್ಲ ಮೂರು ಜನ ಸೇರಿ.
ನೋಡ್ರಿ ಇವಾಗ್ಲಾರು ಏನಾರು ನಮಗೆ ಯಾವ್ದಾರ ನ್ಯಾಯ
ಯಾವ್ದಾರ
ಸುಮ್ಕಿರು
ದೊರಕಿಸ್ಕೊಡ್ತೀರೋ ಇಲ್ವೋ, ಅದೇನ್ ಮಾಡ್ತೀರೋ ನೋಡ್ರಿ.
ಇವಾಗಾರವ ನ್ಯಾಯ ಸಿಕ್ತೈತ ಸಿಕ್ಕಲ್ವ ಅದೇನು ಅಂತ ಗೊತ್ತಿಲ್ಲ.
ಬಾರಪ್ಪ, ಹಿಂಗ ಹಿಂಗೆ ಬಾರ ಒಂದು
ಒಂದಾದ್ರೂ ಯಾವ್ದಾರ ಸುಮ್ನಿರ್ಬೋದು ಕಣ್ ಮೀನಕ್ಕ, ಇಷ್ಟೊಂದ್ ಅನ್ಯಾಯ ಏನ್ ಮೀನಕ್ಕ ಮಾಡೋದು? ಈ ದನಗಳಿಗೆ ನೀರ್ ಬಿಟ್ಕೊಂತಾರೆ, ದನಗಳಿಗೆ ಮೇವ್ ಹಾಕ್ತಾರೆ, ಬೋರ್ ಹಾಳಾಗ್ ಹೋದ್ರೆ ಇವ್ರು ಎಲ್ಲಾನು ಹಾಳಾಗಿ ಧೂಳ್ ಬಿಟ್ಟು ಹೋಗ್ತಾರಂತ ಹಿಂಗ್ ಮಾಡ್ತಾರದು. ಮೊನ್ನೆ ರಾತ್ರಿನಾಗ ಒಂದ್ ಕೆಲಸ ಮಾಡಿದ್ರ, ಅವೇನು ಹಸ್ಗಳು ಹೊಡಿಯಕ್ ಮಾಡಿದ್ರು, ಏನಕ್ ಮಾಡಿದ್ರು, ಹಸಿನಿಂದ ಕುತ್ಕೊಂಡಿದ್ರು.
ಬಾ ಹಿಂಗ ಬಾ ಹಿಂಗೆ ಎಲ್ಲ ಮಾಡ್ತೀನಿ
ಬೀದಿ ಲೈಟ್ ಆಫ್ ಮಾಡಿದಾರೆ. ಬೀದಿ ಲೈಟ್ ಆಫ್ ಮಾಡಿ ಮನೆಗಳಿಗೆ ದಪ್ಪ ದಪ್ಪ ತಗ್ತಾ ಇದ್ರಂತೆ. ನಮ್ಮ ಮನೆ ಹುಡುಗಿ ನಮ್ಮ ಮನೆ ಮಾಡ್ಕೊಂಡಿದ್ರಲ್ಲ, ಅವ್ರು ಬಂದು ನಮ್ಮ ಏನೋ ಮನೆಗಳ ಸಡ್ಡ ಮಾಡ್ರಲ್ಲ ಅಂತ ಅಂದ್ರು.
ಬಾ ಇಲ್ಲೇ ಮಾತಾಡೋದು ಈಗ. ಮೊನ್ನೆಯ ಮನೆಯಿಂದಕ್ಕೆ ಬಂದರೆ, ಮನೆಯಿಂದಕ್ಕೆ ಬಂದು ಏನೋ ಮಸ್ತತ್ ಮಾಡ್ಕೊಂಡು ಬಂದರೆ ನಮ್ಮ ಹುಡುಗಿ ಏನೋ ಸೌಂಡ್ ಆಗುತ್ತೆ, ಏನೋ ಸ್ವಲ್ಪ ಯಾರೋ ನೀವು ಓಡಾಡ್ದಂಗೆ ಆತೇನೋ ತಂದು. ಆಮೇಲೆ ಸರಿ ಆಯ್ತು ಅಂತ ಬಿಟ್ಟು ಹೇಳಿ ಎದ್ದು ಎಚ್ಚರ ಆದೆ. ಎಚ್ಚರಾಗಿ ಒಂದು ಎರಡು ನಿಮಿಷಕ್ಕೆ ಪಟ್ನ ಬೀದಿ ಲೈಟ್ ಹಾಕೋದು. ಆಗ ಬರಲಿಲ್ಲ ಬೀದಿ ಲೈಟು. ಆಮೇಲೆ ಹಸುಗಳು ಮನೆಯಿಂದಿದ್ದು ಆ ತಗೊಂಬಂದು ಹಸುಗಳ ಮನೆಯಿಂದ ಕಟ್ಟಾಕೊಂಡು ರಾತ್ರಿ ನಿದ್ದೆ ಮಾಡಲಿಲ್ಲ. ಮನೆ ಹತ್ರ ನೋಡಿದ್ರೆ ಹಸುಗಳ ಪ್ಲಾನ್ ಮಾಡೋದು ಅಥವಾ ಏನಾದ್ರು ಮಾಡೋಕ್ಕೆ ಪ್ಲಾನ್ ಮಾಡೋದು. ಹೊಲ್ತ ನೋಡಿದ್ರೆ ನೋಡಿ ಇಂಥವು ಮಾಡೋದು ಹೊಲ್ತವ, ಬರೀ ಇವೇ ಕೆಲಸ ನೋಡಿ ಇಲ್ಲಿ ಎಲ್ಲ ಹಾಳು ಮಾಡಿದ್ರು ಅವ್ರ ಮನೆ ಹಾಳವಾಗ. ಹಾಂ, ಇದೇ ಸರಿ ಕಂಪ್ಲೇಂಟ್ ಕೊಟ್ಟರು ಕೂಡ ಸ್ಟೇಷನ್ ನಮ್ಗೇನು ಸಿಗ್ತಲ್ಲ, ಅವ್ರು ಏನು ಮಾಡ್ತಾ ಇಲ್ಲ. ಅವ್ರಿನ್ನೂ ನಾನು ಕಂಪ್ಲೇಂಟ್ ಕೊಟ್ಟು ಕೊಟ್ಟಂಗೆ ಮೀನಕ್ಕ, ನಾನು ಕಂಪ್ಲೇಂಟ್ ಕೊಟ್ಟು ಕೊಟ್ಟಂಗೆ ಅವ್ರು ಇನ್ನೂ ಮಾಡ್ತಾ ಇದ್ದಾರೆ.
ಅವ್ರು ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಅವರು ಎದ್ರಂಗಿಲ್ಲ.
ಮೊನ್ನೆಯ ಬಂದ್ ತೆಗದ್ರಂತೆ, ತೆಗ್ದಿಂಗ್ ಎತ್ತಂಗಾತಂತಿ ಡೋರಿಗೆ ಇದ್ ಮಾಡಿದಾರೆ, ಏನೋ ಕಲೆಕ್ಷನ್ ಕೊಟ್ಟ ಇದಾರೆ, ಬಂದ್ ಕರೆಂಟ್ ಹೊಡ್ ಸಾಯ್ಲಿ ಇವ್ನು ಅಂತ ಹೇಳಿ. ಇವ್ರು ರಪ್ಪ ಅಂತ ಕೈ ತಿಕ್ಕೊಂಡಿದಾರೆ. ರಾತ್ರಿನಾಗ ಬಂದ್ರೆಲ್ಲ ಇನ್ ನನ್ ಮಗಗ್ ಏನೂ ಆಗಿಲ್ವಲ್ಲ ನೋಡೋಣ ಅಂತ ಬಂದು ಎಲ್ಲ ಇವ್ನ್ ಮುಟ್ಟಿಲ್ಲ ಕಂಡ್ಲ ಅಂತ ಹೇಳಿ ಅದ್ನೇ ಸುಟ್ಟು ಹೋಯ್ದಾರೆ.
ಹ್ಞೂ, ರಾತ್ರಿ ಬಂದು
ರಾತ್ರಿ ಬಂದ್ ಮಾಡಿರೋದು ಇದು ಕೆಲ್ಸ. ಹ್ಮ್
ಅವಾಗಿನಂತ ಜನ ಇಲ್ಲ ಕಣಕ್ ಇವಾಗ ನಿನಕ ನಂಬಂಗ ಇಲ್ಲ.
ನೋಡಿಲ್ಲ ಅವ್ರ ಮನೆ ಹಾಳಾಗ ಎಲ್ಲ ಹಾಳು ಮಾಡೋದು, ಅವ್ರ ಮನುಷ್ಯನ ಹಾಳಾಗ ಎಲ್ಲ ಹಾಳು ಮಾಡ್ತೀನಿ ಇಷ್ಟೆಲ್ಲ ಹಾಳಾದ್ರು ಕೂಡ.
ನೋಡಿ ಇಲ್ಲಿ ಎಲ್ಲ ಹಾಳು ಮಾಡ್ದವ್ರ ಮನ್ತನ ಹಾಳ ಹೋಗ. ನೋಡ್ತೀನಿ ಇದೊಂದು ಸತಿಯ, ಇದೊಂದ್ಸತಿ ನೋಡ್ತೀನಿ. ಅದಕ್ಕೆ ಪೊಲೀಸ್ ಸ್ಟೇಷನ್ ಸ್ಟೇಸ್ ಬರೆದ್ಬಿಟ್ಟು ಸ್ಟೇಷನಿಂದ ನನಗೆ ಯಾವ ನ್ಯಾಯ ಸಿಕ್ಕಿಲ್ಲ ಸ್ವಾಮಿ.
ಹ್ಞೂ ಕಣಣ್ಣ.
ನಮಗೆ ಬೈಕ್ ಸುಟ್ಟರು, ತಿರ್ಗಾ ಹೊಲದಲ್ಲಿ ಗಂಧ ಸೊಸೆ ಎಲ್ಲ ಕಡ್ದಾಕೆಲ್ಲ ನಮಗೆ ನಾಶ ಮಾಡಿದ್ರು.
ಮತ್ತೆ ಗಂಧದ
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.